ವಾಸ್ತು ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ವಿಚಾರಿಸಲು ಮತಿಹೀನ ನಾನು, ಮಹಾಮನಾನು ನೆರೆಸು ಜ್ಞಾನ ಮೂರ್ತಿ ನೀನು, ನಿನ್ನ ಸಮಾನರುಂಟೆ ದೇವಾ ದೇವಾ ದೇವಾ. ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡೋ ಹರಿ, ಬಾಗಿಲನ್ನು ತೆರೆದು ಸೇವೆ.
ಬರಬೇಕಾಗಿ ವಿನಂತಿಗಳು. ದಯವಿಟ್ಟು ಎಲ್ಲರೂ.
ದಯವಿಟ್ಟು ದಯವಿಟ್ಟು. ಕಾರುಣ್ಯ ಮೃಡಹರ ದೇವಗೆ ನೀಲಕಂದರ ನಿಗಮ ಗೋಚರ ಬಾಲಚಂದ್ರ. ಘೋರ ದುರಿತವ ದೂರ ಮಾಡುವ, ಘೋರ ದುರಿತವ ದೂರ ಮಾಡುವ ಶೂರ ಸಮ್ಮುಖನಯ್ಯಗೆ. ಶರಣು ಜನಕ್ಕೆ ವರವನಿತ್ತನು ಪರಮ ಪಾರ್ವತಿ ಅರಸಗೆ. ದರಿಯೊಳಧಿಕವಾದ ಸೊನ್ನಲ ದರಿಯೊಳಧಿಕವಾದ VIJAYPUR ಭಕ್ತ ಕನಕದಾಸಗೆ. ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ.
ಸ್ವಲ್ಪ ಏನು ಸರ್, ಹಿಂದೆ ಬರ್ರಿ ಹಿಂದೆ.
ಎಂ ಬಿ ಅವ್ರು ಬಂದ್ರ ಬಂದ್ರನ್ರಿ ಎಂ ಬಿ ಅವ್ರು? ಯಪ್ಪ ನೋಡಿಲ್ರಿ ಸರ್. ನಮಸ್ಕಾರ ಸರ್.
ಹೆಂಗ್ರಿ ಮ್ಯಾಗ ಹೋಗಕ್ ವ್ಯವಸ್ಥೆ?
ಇಲ್ಲ ಇಲ್ಲ ಇಲ್ಲಿ ಎಲ್ಲಿ ಅವಸ್ಥೆ ಇಲ್ರಿ, ಮ್ಯಾಗಿಂದ ಏನಿಲ್ರಿ. ನಮಸ್ಕಾರ ರೀ ಸೆಕ್ಯೂರಿಟಿ ಸರ್. ನಿಮ್ಗೆ ಹಾಕ್ಯಾರ ರೆಡಿ ಹುಡುಗಿ ಡಿ ಸಿ ಆಫೀಸ್ ಬಿಟ್ಟು ಈ ಕಡೆ ಬಂದ್ರೆ ಇಲ್ಲೇ ಸಾಕು, ತಳಗ ತಗೊಂಡ್ಬಿಡ್ರಿ. ಅಲ್ಲಿ ಮತ್ತೆ ಸ್ಟೇಜ್ ಮ್ಯಾಗ ಇರ್ತದ್ರಿ. ಸಾಹೇಬ್ರ ಅವ್ರ ಅದಕ್ಕೆ.
ಅದು ಗುಡಿ ರೇಟ್ ಮೊನ್ನೆ ಟಾಕಿ ಆಯ್ತಾ ನಿಮ್ ಕಡೆ ಬಂದಿರತ್ತ ಅಲ್ಲ?
ಇವತ್ತು ಇವತ್ತು ಮಾಧ್ಯಮದವ್ರಿಗೆ ನೀವೆಲ್ಲ ಬಂದಿದ್ದಕ್ಕ ತುಂಬಾ ಧನ್ಯವಾದಗಳು ಸ್ವೀಕರಿಸ್ತೀನಿ. ಇವತ್ತು ನೀವು ಮಾಧ್ಯಮದವರು ಇದೆಲ್ಲ ಪ್ರಚಾರಕ್ಕೆ ಕೊಡೋರು ತಾವೇ ಅಂತಂದು ಇವತ್ತು ನಿಮ್ಮಲ್ಲಿ ನಾವು ಇದು ಹೇಳ್ತೀನಿ, ಕೃತಜ್ಞತೆ ಹೇಳ್ತೀನಿ. ಇವತ್ತಿಂದ ಇವತ್ತು ಭಕ್ತ ಕನಕದಾಸರ ಐದ್ನೂರ ಮೂವತ್ತೆಂಟನೇ ಜಯಂತಿವಾಗಿ ಪ್ರತಿ ವರ್ಷದಂತೆ ನಾವು ಸುಮಾರು ಒಂದು ಹತ್ತು ವರ್ಷ ಹದಿನೈದು ವರ್ಷ ಐತಿ ಕಾರ್ಯಕ್ರಮ ಮಾಡಾಕತ್ತಿ. ಪ್ರತಿ ವರ್ಷ ಈ ಮೂರ್ತಿ ಇಲ್ಲಿ ಬರೇ ಬೋರ್ಡ್ ಇತ್ತು ಅಂತದ್ ಹೋಗಿ ಇವತ್ತು ಕನಕದಾಸ್ ಮೂರ್ತಿಯನ್ನು ಮೂರ್ತಿ ಅನಾವರಣ ಮಾಡಿ ಈಗ ಸುಮಾರು ಐದು ವರ್ಷದಿಂದ ಪ್ರತಿ ವರ್ಷ ಹೊಸ ಹೊಸ ತರ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಾವು ಪ್ರತಿ ವರ್ಷದಂತೆ ಕಾರ್ಯಕ್ರಮವನ್ನು ಮಾಡ್ಕೋತ ಬಂದೆವು. ಹೆಚ್ಚಿನ ಸಂಖ್ಯೆ ಒಳಗೆ ಎಲ್ಲಾ ಸಮಾಜ ಬಾಂಧವರು ಎಲ್ಲ ಕೂಡಿಕೊಂಡು ಇದನ್ನ ಹೆಚ್ಚಿನ ಸಹಕಾರ ಕೊಟ್ಟಿದ್ದಾರೆ. ಇವತ್ತು ಅವರಿಗೂ ಕೂಡ ನಾವು ಧನ್ಯವಾದಗಳು ಸ್ವೀಕರ್ತ ಸ್ವೀಕರಣೆ ಹೇಳ್ಬೇಕಾಗ್ತದೆ. ಮತ್ತೆ ಎಲ್ಲಾನು ನಾವು ನಮ್ಮ ನಮ್ಮ ನಗರ ಘಟಕ ಸಂಘ ವತಿಯಿಂದ ನಾವು ಅದ್ದೂರಿ ಕಾರ್ಯಕ್ರಮ ಮಾಡ್ತೇವೆ. ಪ್ರತಿ ವರ್ಷ ನಮ್ಮ ಸಂಘದಿಂದ ನಡೀತದೆ. ಏನೇ ಕಾರ್ಯಕ್ರಮ ಇದ್ರು ಕೂಡ ನಮ್ಮ ಸಂಘಟನೆ ನಗರ VIJAYPUR ನಗರ ಘಟಕ ವತಿಯಿಂದ ನಾವು ಕಾರ್ಯಕ್ರಮ ಮಾಡ್ಕೋತೀವಿ. ಏನೇ ಇದ್ರು ಹೊಸ ಹೊಸ ತರ ಮಾಡ್ಕೋತ ಇರ್ಕೊಳ್ತೀವಿ. ಎಲ್ಲಾರು ಪೂಜ್ಯರು ಎಲ್ಲಾರು ಬಂದಿರ್ತಾರ, ಅವ್ರಿಗೆ ಕೂಡ ಧನ್ಯವಾದಗಳು ಹೇಳ್ತೀನಿ. ಇವತ್ತು ನಾನು ಈ ಇದಕ್ಕ ಇಷ್ಟಕ್ಕೆ ಇದು ಹೇಳ್ತೀನಿ, ಇದು ಮಾಡಿಸ್ತೀನಿ. ಮತ್ತ ನಮ್ಮ ಹೆಸರು VIJAYPUR ನಗರ ಘಟಕ ಕುರುಬರ ಸಂಘದ ಅಧ್ಯಕ್ಷರು ರಾಜು ಕಾಕೋಡ್ ಅಂತ. ಧನ್ಯವಾದಗಳು.
ಜನತೆಗೆ ಶ್ರೀ ಭಕ್ತ ಕನಕದಾಸ ಜಯಂತಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಇವತ್ತಿನ ದಿವಸ ಯಾವ ಐದ್ನೂರ ಮೂವತ್ತೆಂಟನೆಯ ಕನಕ ಜ ಜಯಂತಿಯ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ಇವತ್ತಿನ ದಿವಸ VIJAYPUR ಜಿಲ್ಲೆಯಲ್ಲಿ ಅತಿ ವಿಜೃಂಭಣೆಯಿಂದ ಯಾವ ನಮ್ಮ VIJAYPUR ಜಿಲ್ಲಾ ಕುರುಬರ ಸಂಘದ ವತಿಯಿಂದ ಮತ್ತು ನಗರ ಘಟಕದ ಸಂಘದ ವತಿಯಿಂದ ನಮ್ಮ ರಾಜಣ್ಣ ಕಗ್ಗೋಡವರು ನೇತೃತ್ವದಲ್ಲಿ ಇವತ್ತಿನ ದಿವಸ ಯಾವ ನಮ್ಮ ಸಿದ್ದೇಶ್ವರ ದೇವಸ್ಥಾನದಿಂದ ಬಸವೇಶ್ವರ ಸರ್ಕಲ್ ಮೇಲೆ ಹೈದು ಅಂಬೇಡ್ಕರ್ ಸರ್ಕಲ್ ಮೇಲೆ ಹೈದು ಕನಕದಾಸ ವೃತ್ತದವರೆಗೂ ಅತಿ ವಿಜೃಂಭಣೆಯಿಂದ ನೂರಾರು ಡೊಳ್ಳಿನ ವಾದ್ಯದೊಂದಿಗೆ ಹತ್ತಾರು ಮಂದಿ ಪಟ್ಟದ ಪೂಜಾರಿ, ಜಡ್ತಲಿ ಪೂಜಾಗಳ ಕೂಡಿಕೊಂಡು ಸಾವಿರಾರು ಭಕ್ತರ ಒಂದು ಜನಸಂಖ್ಯೆಯಲ್ಲಿ ಅತಿ ಭವ್ಯವಾದ ಮೆರವಣಿಗೆ ಇವತ್ತಿನ ದಿವಸ VIJAYPUR ಜಿಲ್ಲೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಅದಕ್ಕೆ ಈ ಶ್ರೀ ಭಕ್ತ ಕನಕದಾಸರು ಸಾಮಾನ್ಯನಂತವರಲ್ಲ. ಯಾಕಪ್ಪ ಅಂತಂದ್ರ ಅವರು ಹೆಂಗ ಜೀವನ ಮಾಡಿದ್ರಪ್ಪ ಅಂತಂದ್ರ ಅವ್ರು ಹೇಳ್ತಾರ ಒಂದ್ ಮಾತ, ಕುಲ ಕುಲ ಎಂದು ಹೊಡೆದಾಡದಿರಿ, ಕುಲದ ನೆಲೆಯನ್ನಾದ್ರೂ ಏನಾದ್ರೂ ಬಲ್ಲಿರ ಅಂತ ಹೇಳಿ. ಕನಕದಾಸರು ಒಂದೇ ಸಮಾಜಕ್ಕೆ ಒಂದೇ ಜಾತಿಗೆ ಸೀಮಿತವಾಗಿರ್ತಕ್ಕಂಥ ವ್ಯಕ್ತಿಗಳಲ್ಲ, ಸಮಸ್ತ ಜಾತಿಗೂ ಕೂಡ ಅವ್ರು ಹೇಳಿದ್ರು ಆ ಜಾತಿ ಈ ಜಾತಿ, ನಾ ಹೆಚ್ಚ ನೀ ಹೆಚ್ಚ, ಯಾವುದೇ ಇದ್ರೊಳಗ ಹೆಚ್ಚಿಲ್ಲ, ಮನುಷ್ಯ ಜಾತಿ ಒಂದೇ ಐತಿ, ಎಲ್ಲಾರು ನಾವೆಲ್ಲಾರು ಒಂದೇ, ಎಲ್ಲಾರು ಕೂಡ ನಾವು ಒಂದೇ ದಿಂದ ಒಂದೇ ಒಂದಾಗಿ ನಾವು ಹೋರಾಟ ಮಾಡ್ತೇವಿ ಬಾಳ್ದೇವಪ್ಪ ಅಂತಂದ್ರ ಸ್ವರ್ಗ ಇಲ್ಲೇ ಐತಿ ಅಂತಕ್ಕಂಥ ಮಾತನ್ನ ಶ್ರೀ ಭಕ್ತ ಕನಕದಾಸರು ಹೇಳಿದರು. ಯಾಕಪ್ಪ ಅಂತಂದ್ರ ಶ್ರೀಕೃಷ್ಣ ಪರಮಾತ್ಮನನ್ನ ಉಡುಪಿ ಒಳಗ ಉಡುಪಿ ಒಳಗ ಶ್ರೀಕೃಷ್ಣ ಪರಮಾತ್ಮನನ್ನ ತಿರುಗಿಸಿ ನಿಂದ್ರಿಸ್ಯಾರಪ್ಪ ಅಂತಂದ್ರ ಸಾಮಾನ್ಯ ವ್ಯಕ್ತಿಗಳಲ್ಲ, ಅಂತ ಒಂದು ಪವಾಡ ಪುರುಷ ಮಹಿಮಾ ಪುರುಷರಾಗಿರ್ತಕ್ಕಂಥ ಶ್ರೀ ಭಕ್ತ ಕನಕದಾಸರ ಜಯಂತಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಾವು ಮಾಳಿಂಗರಾಯ ಮರಾಯರು ನಾಗಠಾಣ್, ಎಲ್ಲರೂ ಶರಣು ಸರ್.
ಐದ್ನೂರ ಇವತ್ತಿನ ದಿವಸ ಐದ್ನೂರ ಮೂವತ್ತೆಂಟನೆಯ ಸಂತ
ದಯವಿಟ್ಟು ಮಾಧ್ಯಮದವರು ಅಲ್ಲೇ ಕನ್ನಡ ಬರಬೇಕಾಗಿ ವಿನಂತಿಗಳು.
ಕನಕದಾಸರ ಜಯಂತಿಯನ್ನ VIJAYPUR ನಗರದಲ್ಲಿ VIJAYPUR ನಗರದಲ್ಲಿ ಬಹಳ ಸಂಭ್ರಮಾಚರಣೆಯಿಂದ ಅತಿ ಭಕ್ತಿಯಿಂದ ಎಲ್ಲ ವಿಶ್ವದ ಅವರು ವಿಶ್ವದ ದಾಸರು, ಯಾವುದೇ ಜಾತಿಗೆ ಹಾಲು ಮತ ಜಾತಿಗೆ ಸೀಮಿತಗೊಳಿಸಬಾರ್ದಂತ ನನ್ನ ಭಾವನೆ.
ಈಗಾಗಲೇ ಲೇಟ್ ಆಗಿದೆ, ಅರ್ಥ ಮಾಡ್ಕೊಳ್ರಿ. ದಯವಿಟ್ಟು ಮುಂದೆ ಬರ್ರಿ ಎಲ್ಲಾರು. ರ್ಯಾಲಿ ಈಗಾಗಲೇ ಮುಂದೆ ಹೋಗಿದೆ, ದಯವಿಟ್ಟು ಬರ್ರಿ, ಈಗಾಗಲೇ ಲೇಟ್ ಆಗಿದೆ.
ಯಾಕಂದ್ರೆ ಅವರು ವಿಶ್ವಕ್ಕೆ ತ್ಯಾಗ ತ್ಯಾಗ ಜೀವನ ಹೇಗಿರ್ಬೇಕು, ಅವರ ದಾಸರ ವಾಣಿಯಿಂದ, ಕೀರ್ತನೆಯಿಂದ, ಭಕ್ತಿಯಿಂದ ಶ್ರೀಕೃಷ್ಣನನ್ನು ಒಲಿಸಿಕೊಂಡವರು.
ನಗರದ ಅಧ್ಯಕ್ಷರು ದಯವಿಟ್ಟು ಮುಂದೆ ಕರ್ಕೊಂಡ್ಬರ್ರಿ.
ಅಂತ ಮಹಾತ್ಮರು ಇವತ್ತಿನ ದಿವಸ ನಮಗೆ ಅವರು ಜೀವನದಲ್ಲಿ ಹೇಗಿರ್ಬೇಕು, ಹೇಗೆ ಹೇಗೆ ನಡಿಬೇಕು, ಜೀವನ ಹೇಗೆ ನಡೆಸಬೇಕು ಅನ್ನುವ ಸಂದೇಶ ಸಾರಿ ಹೋದವರು.
ದಯವಿಟ್ಟು ಸಮಾಜ ಬಾಂಧವರು, ದಯವಿಟ್ಟು ಕನ್ನಡ ರಂಗಭೂಮಿಗೆ ಬರಬೇಕಾಗಿ ವಿನಂತಿಗಳು.
ಅಂತವರ ಇವತ್ತಿನ ದಿವಸ ಜಯಂತಿಯನ್ನು ನಾವು ಬಹಳ ವಿಜೃಂಭಣೆಯಿಂದ ಆಚರಿಸಿ ಸಿದ್ದೇಶ್ವರ ಗುಡಿನಿಂದ ಕನಕದಾಸರ ಸರ್ಕಲ್, ಈ B R doctor B R ಕಡ ಅಂಬೇಡ್ಕರ್ ಸರ್ಕಲ್ ಅವರಿಗೆ ಅವರದ ಒಂದು ಮೂರ್ತಿ ಏನಿದೆ ಕನಕದಾಸರ ಮೂರ್ತಿ, ಇವತ್ತಿನ ದಿವಸ ಪೂಜೆ ಪುನಸ್ಕಾರ ಮತ್ತು ಪುಷ್ಪಗಳಿಂದ ಆ, ಇದು ಮಾಡಿ ಆ, ಸ್ಮರಿಸಿ ಅವರ ಪೂಜೆ ಪುನಸ್ಕಾರ ಮಾಡಿ ಅವರ ಪಾದಗಳಲ್ಲಿ ನಮಸ್ಕರಿಸಿ ಇವತ್ತಿನ ದಿವಸ ಬಹಳ ವಿಜೃಂಭಣೆಯಿಂದ ಈ ಸಂದೇಶ ಇಡೀ ವಿಶ್ವಕ್ಕೆ ಹೋಗ್ಲಿ.
ಎಲ್ಲರೂ ಇಲ್ಲೇ ನಿಂತಿದ್ದೀರಾ, ದಯವಿಟ್ಟು ಬರಬೇಕು. ಈಗಾಗಲೇ ಫಂಕ್ಷನ್ ನಡೀತಾ ಇದೆ ಅಲ್ಲಿ. ದಯವಿಟ್ಟು ಸಮಾಜ ಬಾಂಧವರು ಈಗಾಗಲೇ ಅಲ್ಲಿ
ಕನ್ನಡ ಕನಕದಾಸರ ವಾಣಿ ಮತ್ತು ಅವರ ಕೀರ್ತನೆಗಳನ್ನು ಎಲ್ಲರೂ ಓದುವಂತ ಆಗ್ಲಿ. ಇವತ್ತಿನ ಸಮಾಜದಲ್ಲಿ ಅವರ ವಾಣಿಯಲ್ಲಿ ಅವರದ ವಾಣಿ ಕೀರ್ತನೆಯಿಂದ ಜೀವನದಲ್ಲಿ ಬಹಳ ಇದೆ, ಅದನ್ನು ತಿರುಗಿ ನೋಡ್ಲಿ ಅಂತ ಎಲ್ಲ ಯುವಕರಲ್ಲಿ ನಾನು ಪ್ರಾರ್ಥಿಸಿಕೊಂಡು ಇನ್ ಈ ಬಿಜಾಪುರ ಮಹಾಪೌರನಾದ ನಾನು ಎಂ ಎಸ್ ಕೆರಡಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಇವತ್ತಿನ ದಿವಸ ಕನಕದಾಸರ ಐದ್ನೂರ ಮೂವತ್ತೆಂಟನೇ ಜನ್ಮ ದಿನೋತ್ಸವವಾಗಿದೆ. ಇದರ ಅಂಗವಾಗಿ ನಾವೆಲ್ಲ ಹಾಲುಮತ ಸಮಾಜದವರು ಮತ್ತು ಜಾತ್ಯತೀತವಾಗಿ ಎಲ್ಲ ಸಮಾಜದವರು ಈ ಒಂದು ಜಯಂತ್ಯುತ್ಸವದಲ್ಲಿ ಭಾಗವಹಿಸಿದ್ದೇವೆ. ಅವರು ಕನಕದಾಸರು ಬರೇ ದಾಸರ ಪದಗಳನ್ನು ಹಾಡದೆ ಆ ದಾಸರ ಪದಗಳಲ್ಲಿ ಜಾತ್ಯತೀತವಾಗಿ ಮತ್ತು ಮೂಢನಂಬಿಕೆಗಳ ವಿರುದ್ಧ ಅವರು ತಮ್ಮ ಪದಗಳಲ್ಲಿಯೇ ಜನ ಮುಟ್ಟುವಂತೆ ಅವರು ಸಾರಿದ್ದಾರೆ. ಆ ಆದ್ರಿಂದ ನಾವು ಕೂಡ ಇವತ್ತಿನ ದಿವಸ ಅವರ ಒಂದು ಮಾರ್ಗದಲ್ಲಿ ಜಾತ್ಯತೀತವಾಗಿ ಹಾಗೂ ಮೂಢನಂಬಿಕೆಗಳ ವಿರುದ್ಧ ನಾವು ಕೂಡ ಎಲ್ಲರಿಗೂ ಮನಮುಟ್ಟುವಂತೆ ಹೇಳ್ತೀವಿ. ಮತ್ತು ಈ ಒಂದು ಜನ್ಮ ದಿನೋತ್ಸವ ಅಗದಿ ವಿಜೃಂಭಣೆಯಿಂದ ನಡೆದಿದೆ. ಮತ್ತು ಈಗ ಹನುಮಂತರಾಯ ಕಂದಗಲ್ ರಂಗದಲ್ಲಿ ನಮ್ಮ ಉಸ್ತುವಾರಿ ಸಚಿವರು ಮತ್ತು ಹಾಗೂ ಎಲ್ಲರೂ ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಕೂಡ ಅಲ್ಲಿ ಪಾಲ್ಗೊಂಡ್ ಪಾಲ್ಗೊಳ್ಳೋರಿದ್ದಾರೆ. ಅದಕ್ಕೆ ಈ ಒಂದು ಆ, ಕಾರ್ಯಕ್ರಮದ ಆಗಮಿಸಿದ ಎಲ್ಲರಿಗೂ ಧನ್ಯವಾದಗಳು ಮತ್ತು ತಮಗೂ ಕೂಡ ಒಂದು ಧನ್ಯವಾದಗಳು. ಕನಕ ಜಯಂತಿಯ ಶುಭಾಶಯಗಳು.
ಸ್ಟಾರ್ಟ್. ಶ್ರೀ ಸಂತ ಕನಕದಾಸರ ಜಯಂತ್ಯೋತ್ಸವ. ಮೊಟ್ಟ ಮೊದಲಾಗಿ ಎಲ್ಲರಿಗೂ ಕೂಡ ಸಂತ ಕನಕದಾಸರ ಐನೂರ ಮೂವತ್ತೆಂಟನೇ ಜನ್ಮೋತ್ಸವದ ಒಂದು ಶುಭಾಶಯ ಕೋರ್ತೀನಿ. ದಾಸರಲ್ಲಿ ಶ್ರೇಷ್ಠರಂದ್ರ ಭಕ್ತ ಕನಕದಾಸರು. ತಮ್ಮ ಅನೇಕ ಸಂಕೀರ್ತನೆ ಕೀರ್ತನೆಗಳ ಮೂಲಕ ಸಮಾಜದಲ್ಲಿ ಏನು ಜಾತಿ ಭೇದವನ್ನ ತೊಡೆದು ಹಾಕ್ಲಿಕ್ಕ ಸಾಕಷ್ಟು ಪ್ರಯತ್ನ ಪಟ್ಟವರು ಸಂತ ಭಕ್ತ ಕನಕದಾಸರು. ಇವತ್ತಿನ ದಿವಸ ಏನು ನಾವೆಲ್ಲ ಜಾತಿ ಮತ ಪಂಥದೊಳಗೆ ನಾವೇನ ಬಡದಾಡತ್ತೇವೋ, ಅದಕ್ಕ ಇವತ್ತಿನ ದಿವಸ ನಾವು ಸಂತ ಕನಕದಾಸರ ಒಂದು ಆದರ್ಶವನ್ನ ಮೈಗೂಡಿಸಿಕೊಂಡು ಏನ ಕುಲ ಜಾತಿ ರಹಿತವಾದ ಸಮಾಜ ನಿರ್ಮಾಣಕ್ಕೆ ಏನೋ ಪ್ರಯತ್ನ ಮಾಡಿದ್ರು, ಈ ಸಂದರ್ಭದಲ್ಲಿ ಅವರ ಒಂದು ಶ್ರೇಷ್ಠತೆಯನ್ನು ನಾವು ನೆನೆಸ್ಬೇಕಾಗ್ತೈತಿ ಈ ಸಂದರ್ಭದಲ್ಲಿ. ಅದಕ್ಕೆಲ್ಲರಿಗೂ ಕೂಡ ಮತ್ತೊಮ್ಮೆ ಸಂತ ಕನಕದಾಸರ ಜಯಂತಿಯ ಶುಭಾಶಯ ಕೋರ್ತೇನೆ. ಶಿವರುದ್ರ ಬಾಗಲಕೋಟೆ ಮಹಾನಗರ ಪಾಲಿಕೆಯ ಸದಸ್ಯ.